ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಈ ನನ್ನ ಮಗ ನನ್ನನ್ನು ಒಳ್ಳೆ ರೂಪತಾವನಲ್ಲ ಅಂತ ಅಂದ್ಬಿಟ್ಟು ಮೊಬೈಲೇ ಹೋಗ್ಬಿಡ್ತವೆ.
ಹಾ.
ಒಬ್ಬ ಒಳ್ಳೆ ಕೆಲಸಗಾರ ಮೂರು ವರ್ಷ ಚೆನ್ನಾಗಿ ಮಾಡ್ದ, ಹಣ ಸ್ವಲ್ಪ ಸಂಬಳ ಜಾಸ್ತಿ ಕೊಡು ಅಂತ ಅವನನ್ನು ಬದಲಾಯಿಸ್ಬಿಟ್ಟ. ಕೆಲವೊಂದು ಮನೆಗಳಿಗೆ ಹೇಳ್ತಾರದು ಒಂದು ಐವತ್ತು ವರ್ಷ ಬರ್ತವೆ, ಒಂದು ಕೆಲವೊಂದು ನೂರು ವರ್ಷ ಬರ್ತವೆ.
ಹ್ಮ್.
ಈಗ ಅದರದ್ದು ಟೈಮ್ ಎಕ್ಸ್ಪೈರಿ ಡೇಟ್ ಏನಂದ್ರೆ ಇಪ್ಪತ್ತೆರಡನೇ ವರ್ಷಕ್ಕೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿರೋಕ್ಕೆ ಸಾಧ್ಯವಿಲ್ಲ.
ಹ್ಮ್.
ಅಕಸ್ಮಾತ್ ಇದ್ದರೆ ಮತ್ತೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಸ್ನೇಹ ಸಂಬಂಧಕ್ಕೂ ಎಕ್ಸ್ಪೈರಿ ಡೇಟ್ ಇರ್ತದೆ. ಎಲ್ಲಿ ಸ್ವತಂತ್ರಕ್ಕೆ ಪ್ರೀತಿಗೆ ಹೆಚ್ಚಾಗಿ ಆದ್ಯತೆ ಮಾನ್ಯತೆ ಇರುತ್ತೆ, ಅದು ಸ್ವಲ್ಪ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ.
ಹ್ಮ್.
ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಈಗ ಮೊಬೈಲು ಒಂದು ವರ್ಷಕ್ಕೆ ಚೇಂಜ್ ಮಾಡಿಬಿಡ್ತಾರೆ.
ಹ್ಮ್ ಕೆಲವೊಂದು ಹ್ಮ್
ಒಂದು ಒಂದು ವರ್ಷ ಚೆನ್ನಾಗಿದ್ರು ಒಂದು ವರ್ಷಕ್ಕೆ ಚೇಂಜ್ ಆಗ್ಬಿಡ್ತಾರೆ. ಚೇಂಜ್ ಮಾಡಲಿಲ್ಲ, ಕೆಲವ್ದು ಏನೋ ನೀರಿಗೆ ಬಿತ್ತು, ಒಡೆದೋಯ್ತು, ಕಳ್ತನ ಆಗೋಯ್ತು ಅಂತಾರೆ.
ಬಿಚ್ಚ
ಆ ಕಳ್ತನ ಆಗೋದು ಯಾಕೆ ಅಂದರೆ ಈ ನನ್ನ ಮಗ ನನ್ನನ್ನು ಒಳ್ಳೆ ರೂಪತಾವನಲ್ಲ ಅಂತ ಅಂದ್ಬಿಟ್ಟು ಮೊಬೈಲೇ ಹೋಗ್ಬಿಡ್ತವೆ.
ನಿಜ ಅಂದ್ರೆ
ಹಾಂ, ಕಳ್ಳಂಗೆ ಹಣ ಬಾಯಣ್ಣ ಎತ್ಕೊಂಡು ಹೋಗ್ಬಿಡೋಣ, ನನ್ನ ಇವನ ಹತ್ರ ಇರೋಕ್ಕಾಗಲ್ಲ, ಭಾರಿ ಕಾಟ ಕೊಡ, ಎತ್ಕೊಂಡು ಹೋಗ್ಬಿಡ್ತಾರೆ. ಅವ್ನು ಕಳ್ಳ ಬಂದ ಹೊಡ್ಕೊಂಡು ಹೋಗ್ಬಿಟ್ಟ. ಇಲ್ಲೆಲ್ಲೋ ಇಟ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೆ, ಎತ್ಕೊಂಡು ಹೋಗ್ಬಿಟ್ಟ ಎಗರ್ಸ್ಕೊಂಡು.
ಹ್ಮ್.
ಮಾತಾಡ್ತವೆ ವಸ್ತುಗಳು, ಮಾತಾಡ್ತವೆ, ನಮಗೆ ಗೊತ್ತಿಲ್ಲ ಅಷ್ಟೇ ಅದ್ರ ಕಮ್ಯುನಿಕೇಷನ್. ಬಟ್ ಎಷ್ಟು ವರ್ಷ ಯೂಸ್ ಮಾಡ್ತೀಯ? ಓಕೆ, ಇದು ಒಂದು ವರ್ಷದ ಕತೆ ಬಿಟ್ಬಿಡು. ಕೆಲವ್ರು ಹತ್ತು ವರ್ಷ ಆದರೂ ಬದಲಾಯಿಸಲ್ಲ, ಹಂಗೆ ಇಟ್ಕೊಂಡಿರ್ತಾರೆ.
ಹ್ಮ್ ಈಗ ಎಷ್ಟೊಂದ್ ಜನ
ಹತ್ತು ವರ್ಷ ಆಗಿರ್ತದೆ ಮೊಬೈಲ್ಗೆ, ಬದಲಾಯಿಸೋದೇ ಇಲ್ಲ. ಚೆನ್ನಾಗೈತೆ, ಇದೇನಾಗೈತೆ, ಯಾಕೆ ಬದಲಾಯಿಸ್ಬೇಕು? ಇಲ್ಲೇ ಹತ್ತು ವರ್ಷಕ್ಕೆ ಇವಾಗ ಇದು ಮೊಬೈಲ್ ಒಂದು ಹತ್ತು ಸಾವಿರ ಅಂತ ಇಟ್ಕೋ, ನಿನ್ಗೆ ಆಲ್ರೆಡಿ ಇದು ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ಟೈತೆ, ಈಗಲಾದರೂ ಬದಲಾಯಿಸೋ. ಬಟ್ ಬದಲಾಯಿಸಲ್ಲ. ಬದಲಾಯಿಸೋಂಥವನ್ನು ಬದಲಾಯಿಸಲ್ಲ.
ಹಾ.
ಒಬ್ಬ ಒಳ್ಳೆ ಕೆಲಸಗಾರ ಮೂರು ವರ್ಷ ಚೆನ್ನಾಗಿ ಮಾಡ್ದ, ಹಣ ಸ್ವಲ್ಪ ಸಂಬಳ ಜಾಸ್ತಿ ಕೊಡು ಅಂತ ಅವನನ್ನು ಬದಲಾಯಿಸ್ಬಿಟ್ಟ.
ಪಾಪ.
ಇವನನ್ನು ಬದಲಾಯಿಸಬಾರ್ದು. ಕೆಲವರೆಲ್ಲ ಕೆಲಸಗಾರರು ಹೆಂಗಿರ್ತಾರೆ ಅಂದ್ರೆ ಅವ್ರು ಸಾಯೋವರೆಗೂ ಅಲ್ಲೇ ಇರ್ತಾರೆ, ಅದೇ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾರೆ, ಅವನ ಹತ್ರನೇ ಕೆಲಸ ಮಾಡ್ತಾರೆ.
ಹ್ಮ್. ಹೌದು ಹೌದು.
ಸತ್ರು ಅವನು ಅವನ ಆತ್ಮ ಕೂಡ ಬಂದು ಅಲ್ಲೇ ಇರ್ತದೆ, ಆ ಮಟ್ಟದಲ್ಲಿ ಇರ್ತಾರೆ. ಬಟ್ ಅಂಥವ್ರನ್ನೆಲ್ಲ ಬದಲಾಯಿಸ್ಬಿಡ್ತಾರೆ.
ಹ್ಮ್.
ಇದನ್ನ ಬದಲಾಯಿಸು ಅಂದ್ರೆ ಬದಲಾಯಿಸ. ಕೆಲವೊಂದೆಲ್ಲ ಬರ್ತವೆ ಆಯುಷ್ಯಗಳು ಇರುವಂಥವು. ಈಗ ಮನೆ, ನಾವೇನು ಮನೆ ವರ್ಷ ವರ್ಷಕ್ಕೆ ಏನು ಬದಲಾಯಿಸುವಂಥ ಅವಶ್ಯಕತೆ ಇಲ್ಲ ಇರ್ಬೋದು.
ಬದ್ಲಾಸ್
ಒಂದು ತುಂಬ ಕಡಿಮೆ ಅಂದ್ರೂ ಕೆಲವೊಂದು ಮನೆಗಳಿಗೆ ಹೇಳ್ತಾರದು ಒಂದು ಐವತ್ತು ವರ್ಷ ಬರ್ತವೆ, ಒಂದು ಕೆಲವೊಂದು ನೂರು ವರ್ಷ ಬರ್ತವೆ, ಕೆಲವೊಂದು ಐನೂರು ವರ್ಷನೂ ಬರ್ತವೆ.
ಹ್ಮ್.
ಬಟ್ ಕೆಲವು ಎಲ್ಲ ಮನೆಗಳಲ್ಲ, ಕೆಲವೊಂದು ಆ ಥರ ಬರ್ತವೆ. ಹಂಗಾಗಿ ಎಕ್ಸ್ಪೈರಿ ಡೇಟ್ ನಿಮ್ಮ ಮನೇಲಿರೋ ಗಂಡ ಹೆಂಡತಿ ಮಕ್ಕಳಿಗೆ ಹೊಂದ್ಕೊಳ್ಳುವಂಥ ಒಂದು ಮನೆ. ಆ ಮನೇಲಿ ನೀವು ಇವಾಗ ನಾವಿರೋ ಮನೇಲಿ ಏಳು ವರ್ಷ ಆಯಿತು ನಾವು ಬಂದು, ಆರು ವರ್ಷ ಆರು ಏಳು ವರ್ಷ ಆಗ್ತಾಯಿದೆ. ಚೆನ್ನಾಗಿದೆ, ಎಕ್ಸ್ಟ್ರಾ ಆರ್ಡಿನರಿ ಇದೆ. ಇನ್ನು ಎಷ್ಟು ವರ್ಷ ಇರ್ತಿ ಇರ್ಬೋದು ಅಂತಂದರೆ ಇಪ್ಪತ್ತೊಂದು ವರ್ಷ ಇದೇ ಮನೇಲಿ ಇರ್ಬೋದು.
ಹ್ಮ್.
ಈಗ ಅದರದ್ದು ಟೈಮ್ ಎಕ್ಸ್ಪೈರಿ ಡೇಟ್ ಏನಂದರೆ ಇಪ್ಪತ್ತೆರಡನೇ ವರ್ಷಕ್ಕೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿರೋಕ್ಕೆ ಸಾಧ್ಯವಿಲ್ಲ.
ಹ್ಮ್.
ಅಕಸ್ಮಾತ್ ಇದ್ದರೆ ಮತ್ತೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ. ಹಂಗಂತೇಳಿ ನಾನು ಮನೆಗೆ ಬೈತಲ್ಲ, ಬಟ್ ಅದ್ರದ್ದು ಎಕ್ಸ್ಪೈರಿ ಡೇಟ್ ಬಂದು ಅಷ್ಟೇ. ಅದಕ್ಕೆ ಪ್ರತಿಯೊಂದು ಅದು ಏನೇ ಆದರೂ ಕೂಡ ನಮ್ಮದು ಅದರದ್ದು ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ ಇರುತ್ತೆ.
ಮ್ಯಾಕ್ಸಿಮಮ್ ಬೇಕಾದರೆ ಉಪಯೋಗಿಸ್ಕೊಳ್ಬೋದು, ಬಟ್ ನಾನು ಅದನ್ನು ಮಿನಿಮಮ್ಮಲ್ಲಿ ಉಪಯೋಗಿಸ್ತೀನಿ. ಕೆಲವೊಂದನ್ನು ಮಾತ್ರ ಮ್ಯಾಕ್ಸಿಮಮ್ ಉಪಯೋಗಿಸ್ತೀನಿ. ಪ್ರತಿಯೊಂದು ವಸ್ತುಗೆ, ಪ್ರತಿಯೊಂದು ಸ್ನೇಹ ಸಂಬಂಧಕ್ಕೂ ಎಕ್ಸ್ಪೈರಿ ಡೇಟ್ ಇರ್ತದೆ.
ಇದು ವಿಶೇಷತೆ ಇನ್ನೊಂದು.
ಇದು ವಸ್ತುಗಳು ಬಿಟ್ಬಿಡು, ಬರೀ ಸ್ನೇಹ ಸಂಬಂಧ. ಯಾರೋ ಫ್ರೆಂಡು ತುಂಬ ಕ್ಲೋಸ್ ಆಗಿದ್ದ, ಜಗಳ ಮಾಡ್ಕೊಂಡು ಹೋಗ್ಬಿಟ್ರು, ಮಾತು ಬಿಟ್ಬಿಟ್ರು, ಕೆಲವರು ಏನೋ ಮಾಯ ಆಗ್ಬಿಟ್ರು, ಕೆಲವರು ಎದುರುಗಡೆನೇ ಇದ್ದಾರೆ ಬಟ್ ಮಾತಾಡಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಏನು ಅಂದರೆ ಎಕ್ಸ್ಪೈರಿ ಡೇಟ್. ಅವ್ರ ನಡೆ ನುಡಿಯಲ್ಲಿ, ವಿಚಾರಗಳಲ್ಲಿ, ಚಿಂತನೆಗಳಲ್ಲಿ ಅವ್ರಿಗೆ ಹಂಗೆ ಆಗ್ತಾ ಇರ್ತದೆ. ಒಂದು ಉದಾಹರಣೆ ಈ ಸ್ನೇಹ ಸಂಬಂಧದ ಬಗ್ಗೆ. ತುಂಬ ಇಬ್ಬರು ಒಳ್ಳೆ ಕ್ಲೋಸ್ ಫ್ರೆಂಡ್ಗಳು, ಭಾಳ ಕ್ಲೋಸ್ ಚಡ್ಡಿ ದೋಸ್ತರು. ಮದುವೆ ಆಯಿತು, ಅವನಿಗೂ ಮದುವೆ ಆಯಿತು, ಇವನಿಗೂ ಅಂದರೆ ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷ ಸ್ನೇಹ, ತರ್ಟಿ ಇಯರ್ಸ್ ಫ್ರೆಂಡ್ಸ್ ಫ್ರೆಂಡ್ಶಿಪ್. ಮದುವೆ ಆಯಿತು, ಅವನು ಇವನ್ ಮನೆಗೆ ಹೋಗ್ತಾನೆ, ಇವನು ಅವ್ರ ಮನೆಗೆ ಬರ್ತಾರೆ, ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗ್ತಾರೆ, ದುಡ್ಡು ಕಾಸೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಅಂದರೆ ಅವನಿಗೆ ಬೇಕಾದಾಗ ಇವನು, ಇವನಿಗೆ ಬೇಕಾದಾಗ ಅವನು, ಏನಂತ ಮನಸ್ತಾಪಗಳು, ಜಗಳಗಳು ಅವೆಲ್ಲ ಏನಿಲ್ಲ. ಇವನೇನು ಮಾಡಿದೆ, ಇಬ್ಬರದು ಸ್ವಂತ ಮನೆ, ಅಂದರೆ ಅವರ ಪೂರ್ವಜರದು, ಅಪ್ಪ ಅಮ್ಮ ಕಟ್ಟಿದ್ರು, ಅದೇ ಮನೇಲಿದ್ದರು.
ಹ್ಮ್
ಕೊನೆಗೆ ಏನು ಮಾಡಿದ್ರು, ಒಬ್ಬ ಸ್ನೇಹಿತನಿಗೆ ಮನೆ ಮಾರುವಂಥ ಪರಿಸ್ಥಿತಿ ಬಂತು. ಏನೋ ಸಾಲ ಗಿಲ ಆಗಿತ್ತು, ಬಟ್ ಅವನು ಸ್ವಲ್ಪ ಹೆಲ್ಪ್ ಮಾಡ್ದ. ಬಟ್ ಆದರೂ ಆಗಿ ಮನೆ ಸೇಲ್ ಮಾಡಿ ಹೊಸ ಮನೆಗೆ ಹೋದ. ಹೊಸ ಮನೆ ಅಂದರೆ ಯಾವುದೋ ಒಂದು ಬಾಡಿಗೆ ಮನೆಗೆ ಹೋದ. ಆ ಮನೆಗೆ ಹೋದ್ಮೇಲೆ ಹೋಗಿ ಒಂದು ಮೂರು ತಿಂಗಳಾಯಿತು, ಇವ್ರ ಫ್ರೆಂಡ್ಶಿಪ್ ಕಟ್ಟಾಗ್ಬಿಡ್ತು.
ಹ್ಮ್
ಮೂವತ್ತು ವರ್ಷದ ಸ್ನೇಹ ಕಟ್ಟಾಗೋಯ್ತು. ಯಾಕಂಗೆ ಕಟ್ಟಾಗೋಯ್ತು ಅಂದರೆ, ಇದೇ ಮನೇಲಿ ಇದ್ದಿದ್ರೆ ಖಂಡಿತವಾಗ್ಲೂ ಕಟ್ಟಾಗ್ತಾ ಇರ್ಲಿಲ್ಲ. ಈಗ ಇಲ್ಲಿರೋ ಎನರ್ಜಿ ಅಲ್ಲಿರೋ ಅವರಿಬ್ಬರು ಎನರ್ಜಿಗೆ, ಆ ಸ್ನೇಹ ಸಂಬಂಧಕ್ಕೆ ಅದು ಪೂರಕವಾಗಿತ್ತು, ಅಂದರೆ ಪ್ರಚೋದನೆ ನೀಡ್ತಾ ಇತ್ತು. ಯಾವಾಗ ಇದು ಎಕ್ಸ್ಚೇಂಜ್ ಆಗೋಯ್ತು, ಏನೋ ಇಬ್ಬರಲ್ಲಿ ಮನಸ್ತಾಪ ಉಂಟಾಗಿ ಏನೋ ಜಗಳ ಗಿಗಳ ಆಡ್ಕೊಂಡು ಈಗ ಮಾತು ಬಿಟ್ಬಿಟ್ಟವ್ರೆ. ಇದರಲ್ಲಿ ಒಬ್ಬ ಸ್ಟ್ರಾಂಗ್ ಇದ್ದಾನೆ, ಯಾರೋ ಅವನು ಸ್ವಂತ ಮನೇಲಿರೋನು ಸ್ಟ್ರಾಂಗು, ಇವನು ಬಾಡಿಗೆ ಮನೆಗೆ ಹೋದವನು ಸ್ವಲ್ಪ ವೀಕು. ರೀಸನ್ ಏನು ಅಂದರೆ, ಸಾಲ ಮಾಡ್ಕೊಂಡು ಮನೆ ಬೇರೆ ಮಾರ್ಬಿಟ್ಟವನು, ಕೆಲಸ ಬೇರೆ ಬಿಟ್ಬಿಟ್ಟ, ಒಂಚೂರು ಒಡವೆ ಗಿಡವೆ ಎಲ್ಲ ಮಾರ್ಕೊಂಡು ಸಾಲ ಮಾಡ್ಬಿಟ್ಟು ಸ್ವಲ್ಪ ವೀಕ್ ಇರದೆ ಇದ್ದೇ ಇರ್ತಾನೆ. ಹಿಂಗೆ ನನ್ನ ಫ್ರೆಂಡ್ಶಿಪ್, ನಾನು ಇದೆಲ್ಲ ಕಳ್ಕೊಂಡೆ, ಬಟ್ ಅದೇನೂ ಇಲ್ಲ, ಬಟ್ ಫ್ರೆಂಡ್ಶಿಪ್ ಕಳ್ಕೊಂಡು ನಂಗೆ ಭಾರಿ ದುಃಖ ಆಗೋಯ್ತು ಗುರುಜಿ ಅಂತ ನನ್ನ ಹತ್ರ ಬಂದು, ಯಾಕೆ ಏನು ಅಂತೇಳಿ ಏನೋ ಸ್ವಲ್ಪ ಅವನಿಗೆ ಹೀಲಿಂಗು ಹಿಪ್ನೋಥೆರಪಿ ಎಲ್ಲ ಮಾಡಿ ಸರಿ ಮಾಡಿದೆ. ಈಗ ನಾರ್ಮಲ್ ಸ್ಥಿತಿಲಿ ಇದ್ದಾನೆ, ವ್ಯಾಪಾರ ಮಾಡ್ತಾವನೆ ಏನೋ ಒಂದು. ಬಟ್ ನಾನು ನಿನಗೆ ಹೇಳ್ತಾ ಇರೋದು ಸ್ನೇಹ ಸಂಬಂಧಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಅವನು ಇಲ್ಲೇ ಇದ್ದಿದ್ರೆ ಹಂಗೆ ಮಾಡ್ತಾ ಇರಲಿಲ್ಲ, ಬಟ್ ಹೋಗ್ಬಿಟ್ನಲ್ಲ, ಅದಕ್ಕೆ ಇವನ್ ಎನರ್ಜಿ ಅದು ಸೂಟ್ ಆಗ್ತಾ ಇಲ್ಲ. ಆಮೇಲೆ ಮತ್ತೆ ಇನ್ನೊಂದು ಹೇಳ್ತೀನಿ ಅಂದರೆ, ಈಗ ಅವನು ಮತ್ತೆ ತಿರ್ಗಾ ಬರ್ತಾನೆ, ಬರಲ್ಲ ಅಂತ ತಿರ್ಗಾ ಬರ್ತಾನೆ, ಸ್ವಲ್ಪ ಸಮಯ ತಗೊಳ್ತದೆ, ಒಂದು ಮೂರು ವರ್ಷ ಆಗಬೇಕು. ಮೂರು ವರ್ಷ ಆದ್ಮೇಲೆ ಬರ್ತಾನೆ. ಇದೇ ಮನೇಲಿದ್ದರೂ ಮೂರು ವರ್ಷ ಆದ್ಮೇಲೆ ಬರ್ತಾನೆ, ಅಥವಾ ಮನೆ ಚೇಂಜ್ ಮಾಡಿ ಹೋಗಿದ್ರೆ ಇವನು ಹುಡ್ಕೊಂಡು ತಿರ್ಗಾ ಬರ್ತಾನೆ, ತಿರ್ಗಾ ಮತ್ತೆ ಫ್ರೆಂಡ್ಶಿಪ್ ಬೆಳೀತದೆ. ಅಂದರೆ ಇದು ಎಲ್ಲಾರ್ದು ಬೆಳೆಯುತ್ತೆ ಅಂತ ಹೇಳ್ತಲ್ಲ, ಅವ್ರನ್ನ ಅಧ್ಯಯನ ಮಾಡಿರೋದ್ರಿಂದ ಬೆಳೀತದೆ, ಬಟ್ ಎಲ್ರದ್ದು ಬೆಳೆಯುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಹಂಗಾಗಿ ಎಲ್ಲ ಸ್ನೇಹ ಸಂಬಂಧಗಳು ಕೂಡ ಒಂದು ದಿವಸ ಎಂಡ್ ಆಗುತ್ತೆ. ಉದಾಹರಣೆಗೆ ಗಂಡ ಹೆಂಡತಿ, ಹೆಂಡತಿ ಸತ್ತೋದ್ಲು, ಇಲ್ಲಾಂದರೆ ಗಂಡ ಸತ್ತೋದ್ಲು, ಸೊ ಅಲ್ಲಿ ಎಂಡ್ ಆಯಿತು, ಡೆಡ್ ಎಂಡ್ ಅದು.
ಹ್ಮ್
ಸತ್ತೋದ ಅಂದರೆ ಡೆಡ್ ಎಂಡ್ ಅದು. ಇಲ್ಲ ಗಂಡ ಬಿಟ್ಬಿಟ್ಟು ಹೋಗ್ಬಿಟ್ಟ, ಇಲ್ಲ ಹೆಂಡತಿ ಬಿಟ್ಬಿಟ್ಟು ಹೋಗ್ಬಿಟ್ರು, ಸೊ ಅಲ್ಲಿಗೆ ಆ ಸ್ನೇಹ ಸಂಬಂಧ ಮುಗೀತು. ಯಾಕೆ ಮುಗೀತು
ಹ್ಮ್ ಈ ತರ ಎಲ್ಲ ಮಧ್ಯೆ ಮಧ್ಯೆನೇ ಹೊಟ್ಟೋಗ್ಬಿಡ್ತಾರೆ ಯಾಕೆ ಈಗ?
ಯಾಕೆ ಮುಗೀತು ಅಂತಂದರೆ, ಅವರು ಸೇರಿದಂಥ ದಿನ, ಅಂದರೆ ಮೊಟ್ಟ ಮೊದಲನೇ ಬಾರಿ ಪರಿಚಯ ಆಗಿರೋಂಥ ದಿನ, ಅಥವಾ ಪರಿಚಯ ಆದಮೇಲೆ ಸ್ನೇಹ ಬೆಳೆದು ಪ್ರೀತಿ ಬೆಳೆದು ದೈಹಿಕವಾಗಿ ಮಿಲನ ಆದಂಥ ದಿನ, ಅಥವಾ ಮದುವೆ ಆದಂಥ ದಿನ, ಅದು ನಿರ್ಧರಿಸುತ್ತೆ ಇವ್ರು ಎಷ್ಟು ದಿವಸ ಜೊತೆಲಿ ಇರಬೇಕು ಅಂತ.
ಅಪ್ಪ.
ಇದು ಗಂಡ ಹೆಂಡತಿಗೆ ಅನ್ವಯ, ಬಟ್ ಹುಡುಗರು ಹುಡುಗರಿಗೂ ಅಷ್ಟೇ. ಇದೆಲ್ಲವೂ ಏನಂತಂದರೆ ಒಂದು ನಿರ್ಧಾರ, ಎಕ್ಸ್ಪೈರಿ ಡೇಟ್ ಅಂತ ಇರ್ತದೆ. ಅದು ನಮ್ಮ ಆಚಾರ ವಿಚಾರದ ಮೇಲೂ ಹೋಗ್ತದೆ. ಎಲ್ಲಿ ಸ್ವತಂತ್ರಕ್ಕೆ ಪ್ರೀತಿಗೆ ಹೆಚ್ಚಾಗಿ ಆದ್ಯತೆ ಮಾನ್ಯತೆ ಇರುತ್ತೆ, ಅದು ಸ್ವಲ್ಪ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ.
ಹ್ಮ್
ಎಲ್ಲಿ ಸ್ವತಂತ್ರಕ್ಕೆ ಬಾಳಿಕೆ ಇಲ್ಲ, ಅಂದರೆ ಆದ್ಯತೆ ಮಾನ್ಯತೆ ಕೊಡೋದು, ಅಲ್ಲಿ ಸತ್ತೋಗುತ್ತೆ. ಅಂದರೆ ಸ್ನೇಹ ಸಂಬಂಧ ನಿಧಾನವಾಗಿ ಸಾಯ್ತಾರೆ. ಅಂದರೆ ಒಂದು ನಾವಾಗ ನಾವು ಮಾಡ್ಕೊಳ್ತೀರಿ, ಇನ್ನೊಂದು ಅದಾಗದು ನಡೀತದೆ, ಮತ್ತೊಂದು ಬಲವಂತಕ್ಕೆ ಯಾರೋ ಬಂದು ನಿನ್ನ ಫ್ರೆಂಡ್ಸ್ಗಳು ಚಾಡಿ ಹೇಳ್ದ, ಹಂಗೆಲ್ಲ ಅಂತ ನಾನು ನನ್ನ ಬಗ್ಗೆ ಅಂತ ಅಂದ್ಬಿಟ್ಟು ನೀನೇ ಬಿಟ್ಬಿಟ್ಟೆ. ಅಂದರೆ ಈಗ ನೀನು ಯಾರೋ ಹೇಳಿದ ಮಾತನ್ನು ನಿಜ ಸುಳ್ಳು ಅಂತ ಪರೀಕ್ಷೆ ಮಾಡ್ದೇನೆ, ಅಯ್ಯೋ ನನ್ನ ಬಗ್ಗೆ ಹಂಗೆಲ್ಲ ಹೇಳ್ತ ಅಂತ ಅಂದ್ಬಿಟ್ಟು ನೀನೇ ಅವನನ್ನು ಬ್ಲಾಕ್ ಮಾಡಿಬಿಟ್ಟೆ, ಕಾಲ್ ಮಾಡೋದು ಬಿಟ್ಬಿಟ್ಟೆ, ಅವ್ನು ಹೋಗೋದು ಬಿಟ್ಬಿಟ್ಟೆ, ಅವ್ನು ಬಂದರೂ ಇಲ್ಲ ಮನೇಲಿ ಅಂತ ಅಂದ್ಬಿಟ್ಟು ಹೇಳಿ ಕಳಿಸ್ತಾ ಇದ್ದೆ. ರೀಸನ್ ಏನು ಅಂದರೆ, ಯಾರೋ ಹೇಳಿದ್ದನ್ನು ನೀನು ಕೇಳಿದೆ ಅಂದರೆ ಬಲವಂತಕ್ಕೋಸ್ಕರ ಈ ಸ್ನೇಹ ಸಂಬಂಧ ಸತ್ತೋಯ್ತು. ಪ್ರತಿಯೊಂದು ವಸ್ತುಗಳು, ಪ್ರತಿಯೊಂದು ವ್ಯಕ್ತಿಗಳು, ಪ್ರತಿಯೊಂದು ವಿಚಾರಗಳು, ಪ್ರತಿಯೊಂದು ವಾತಾವರಣ ಇದು ಸಾಯ್ತಾನೆ ಇರುತ್ತೆ. ಅದನ್ನು ನಾವು ಐಡೆಂಟಿಫೈ ಮಾಡಬೇಕು. ಬಟ್ ಇದೆಲ್ಲ ಸೂಕ್ಷ್ಮ ವಿದ್ಯೆಗಳು ಕಲ್ತಿರೋರು ಮಾತ್ರ, ಕಲಿದೇ ಇದ್ದವ್ರಿಗೂ ಕೂಡ ಇದು ಗೊತ್ತಾಗುತ್ತೆ. ಬಟ್ ಅವ್ರಿಗೆ ಗೊತ್ತಾಗೋಷ್ಟರಲ್ಲಿ ಕಾಲ ಮೀರೋಗ್ಬಿಟ್ಟಿರ್ತದೆ, ಸುಮಾರು ಲಾಸ್ ಆಗ್ಬಿಟ್ಟಿರ್ತದೆ, ಕಳ್ಕೊಂಬಿಟ್ಟಿರ್ತಾರೆ.
ಹ್ಮ್
ಆದ್ದರಿಂದ ನನಗೇನು ಅಂದರೆ ವೃತ್ತಿಪರ ವ್ಯಕ್ತಿಗಳನ್ನು ಭೇಟಿ ಮಾಡಿ ಅವ್ರ ಹತ್ರ ಒಂದು ಮಾರ್ಗದರ್ಶನ ಪಡ್ಕೊಳ್ಳಿ, ಒಂದು ಐಡಿಯಾ ಕೊಡ್ತಾರೆ.
ಹ್ಮ್
ಈಗ ಫೈನಾನ್ಷಿಯಲಿ ನಿನಗೇನೋ ಪ್ರಾಬ್ಲಮ್ ಆಯಿತು ಅಂತ ಇಟ್ಕೊ, ಉದಾಹರಣೆ ಏನೋ ಲಕ್ಷಾಂತರ ರೂಪಾಯಿ ವ್ಯವಹಾರ, ನೀನು ಮೊದಲು ಮೀಟ್ ಮಾಡಬೇಕಾಗಿರೋದು ಲಾಯರು ಅಥವಾ ಸಿ ಎನ್.
ಹ್ಮ್
ಸರ್ ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗಾಯಿತು, ಹಿಂಗೆ ಹಿಂಗಾಯಿತು, ಅವರು ಅವರು ವೃತ್ತಿಪರರು, ಅದರಲ್ಲಿ ಒಂದು ಲೀಗಲ್ ಒಪಿನಿಯನ್ ಕೊಡ್ತಾರೆ. ಈ ಸಿ ಎ ಬಂದ್ಬಿಟ್ಟು ಅದು ಫೈನಾನ್ಷಿಯಲಿ ಅಂದರೆ ಟ್ಯಾಕ್ಸು ಅವು ಇವು ಇರ್ತವೆ, ಇದನ್ನ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ.
ಹ್ಮ್
ಇದು ಫಸ್ಟು. ಅದಾದಮೇಲೆ ಬೇಕಾದ್ರೆ ಸೂಕ್ಷ್ಮ ಸ್ತರದಲ್ಲಿ ನೀನು ನನ್ನಂಥವ್ರು ಯಾರಿಗೋ ಗುರುಗಳಿಗೆ ಹೋಗಿ ನಿನಗೆ ಯಾರ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅಂಥವ್ರಿಗೆ ಹೋಗಿ ಕೇಳಿದ್ರೆ ಅವರು ನಿನಗೆ ಸೂಕ್ಷ್ಮ ಸ್ತರದಲ್ಲೂ ಕೂಡ ಹೇಳ್ತಾರೆ. ಬಟ್ ಫಸ್ಟು ಭೇಟಿ ಮಾಡಬೇಕಾಗಿರೋದು ಯಾರನ್ನ? ಲಾಯರು ಅಥವಾ ಸಿ ಎ, ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಅಥವಾ ಟ್ಯಾಕ್ಸ್ ಕನ್ಸಲ್ಟೆಂಟ್ ಯಾರಿದ್ದಾರೆ ಅವ್ರನ್ನ ಹೋಗಿ ಭೇಟಿ ಮಾಡಿದ್ರೆ ಸಿಗ್ತದೆ.
ಸಿ Financial related.
Financial related ಅವರು ಹೋಗಿ ನಿನಗೆ ಒಂದು ಸಪೋರ್ಟ್ ಮಾಡ್ತಾರೆ. ಕೇಳಕ್ಕೇನಂತೆ, ನೀನು ಮಾಡೋದು ಬೇಡ, ಒಂದು ಒಂದು ಒಪಿನಿಯನ್ ಒಂದು ಕ್ಲಾರಿಟಿ ಸಿಗುತ್ತೆ ಅವ್ರಿಗೇನೋ ಒಂದು ಫೀಸ್ ಅಂತ ಕೊಟ್ಬಿಟ್ಟು ಕೇಳ್ಕೊಂಡು ಬಂದರೆ ಒಂದು ಇದು ಸಿಗುತ್ತೆ. ಆದ್ದರಿಂದ ಪ್ರತಿಯೊಂದನ್ನು ಅಷ್ಟೇ ಕೇಳಬೇಕು.